Dharmasthala ಮತ್ತೆ ಸುದ್ದಿಯಲ್ಲಿದೆ. ಒಬ್ಬ ಅನಾಮಿಕ ವ್ಯಕ್ತಿ ಬಂದು ನೂರಾರು ಶವಗಳನ್ನು ನಾನು ಹೂತು ಹಾಕಿದ್ದೇನೆ, ಹೂತು ಹಾಕುವುದಕ್ಕೆ ನನ್ನ ಮೇಲೆ ಪ್ರೆಷರ್ ಇತ್ತು, ಬೆದರಿಕೆ ಇತ್ತು, ಆ ಶವಗಳ ಪೈಕಿ ಅನೇಕ ಶವಗಳು ಬಾಲಕಿಯರದ್ದಾಗಿತ್ತು ಅನ್ನುವ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಹೇಳಿಕೆ ಮಾಧ್ಯಮಗಳ ಮುಂದೆ ಇಲ್ಲ, ಆ ಹೇಳಿಕೆಯ ಪತ್ರ ಇದೆ. ಹೇಳಿಕೆಯನ್ನು ಆತ ಮ್ಯಾಜಿಸ್ಟ್ರೇಟ್ ಮುಂದೆ ದಾಖಲಿಸಿದ್ದಾನೆ. ಮ್ಯಾಜಿಸ್ಟ್ರೇಟ್ ಮುಂದೆ ಎಕ್ಸಾಕ್ಟಾಗಿ ಏನು ಹೇಳಿದ್ದಾನೆ ಅನ್ನೋದು ನಮಗೂ ಗೊತ್ತಿಲ್ಲ. ನಮ್ಮ ರಿಪೋರ್ಟರ್ ಭರತ್ ಮಂಗಳೂರಿನಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಭರತ್ ಹತ್ರ ಮಾತಾಡ್ತಿದ್ದೆ. ಭರತ್, ಪೊಲೀಸರ ಎರಡು ನಡೆಗಳು ಆಶ್ಚರ್ಯಕರ. ಒಂದು, ಆತನ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ಅಂತ ಹೇಳಿದ್ದು. ಇನ್ನೊಂದು, ಏನು ಶವಗಳನ್ನು ಹೊರತೆಗೆಯುವ ಪ್ರಕ್ರಿಯೆ ಏನಿದೆ, ಆ ಪ್ರಕ್ರಿಯೆ ಮುಗಿದ ಮೇಲೆ ಆತ ನಾಪತ್ತೆ ಆಗ್ತಾನೆ ಅಂತ ಗುಪ್ತಚರ ಮಾಹಿತಿ ಇದೆ ಅಂತ ಪೊಲೀಸರು ಹೇಳಿದ್ದು.
ಹೌದು ಅಜಿತ್, ಯಾಕಂದ್ರೆ ಮೊನ್ನೆ ಒಂದು ಘಟನೆ ನಡೀತು. ಅವರು ಬಂದು ಶವದ ಮಹಜರು ಪ್ರಕ್ರಿಯೆ ಕಾದುಕೊಳ್ಳುತ್ತಂತ ನಂತರ ಆ ಎಸ್ ಪಿ ಅವರು ಒಂದು ಹೇಳಿಕೆಯನ್ನು ಬಿಡುಗಡೆ ಮಾಡ್ತಾರೆ. ಕಳೆದ ಒಂದು ನಾಲ್ಕೈದು ದಿನಗಳಲ್ಲಿ ಎಸ್ ಪಿ ಮತ್ತು ವಕೀಲರುಗಳ ಮಧ್ಯೆ ಪತ್ರ ಸಮರವೇ ನಡೀತಾ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಅವರೊಂದು ವರ್ಷನ ಅಲ್ಲಿಂದ ಕೊಟ್ಟರೆ ಎಸ್ ಪಿ ಅವರು ಇಲ್ಲಿಂದ ಒಂದು ಅವರ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಅದರಲ್ಲಿ ಅವರು ಒಂದು ಹೇಳುವಂಥದ್ದು, ಯಾಕೆ ನಾವು ಈ ಒಂದು ಬಾಡಿಯನ್ನು ತೆಗೆಯುವಂತ ಕೆಲಸಗಳನ್ನ ಯಾಕೆ ಮಾಡ್ತಾ ಇಲ್ಲ ಅಂದ್ರೆ, ಅವರು ಇದನ್ನ ತೆಗೆದ ಬಳಿಕ ಅವರು ನಾಪತ್ತೆ ಆಗುವ ಸಾಧ್ಯತೆಗಳಿವೆ, ನಾಪತ್ತೆ ಆದ್ರೆ ಅದು ನಮ್ಮ ತನಿಖೆಗೆ ಹಿನ್ನಡೆ ಆಗುತ್ತೆ ಅನ್ನುವಂಥದ್ದು, ಮತ್ತು ಇದನ್ನ ಸ್ಥಳೀಯವಾಗಿ ನಮಗೆ ಗುಪ್ತಚರ ಮಾಹಿತಿಗಳಿರುವಂಥದ್ದು, ಅದರ ಜೊತೆಗೆ ಇದನ್ನ ತೆಗಿಬೇಕು ಅನ್ನುವಂಥ ಒತ್ತಡವನ್ನ ಹೇರುವಂತ ಪ್ರಕ್ರಿಯೆಗಳಾಗ್ತಾ ಇದೆ ಅನ್ನುವಂಥ ಒಂದು ವರ್ಷನ್ ಅನ್ನು ಅವರು ಮುಂದೆ ಇಡ್ತಾರೆ. ಹಾಗಾಗಿ ನಾವು ಮೊದಲಿಗೆ ಆರಂಭದಲ್ಲಿ ನಾವು ಬ್ರೈನ್ ಮ್ಯಾಪಿಂಗ್ ಮತ್ತು ಅವರ ಫಿಂಗರ್ ಪ್ರಿಂಟ್ಸ್ ಅನಾಲಿಸಿಸ್ ಮತ್ತು ಬೇರೆ ಬೇರೆ ಚಟುವಟಿಕೆಗಳಿಗೆ ಆ ಕೋರ್ಟ್ನಿಂದ ಅನುಮತಿ ಕೇಳಿದೀವಿ. ಅದೆಲ್ಲವೂ ಆದ ಮೇಲೆ ನಾವು ಮುಂದಿನ ನಡೆ ನೀಡ್ತೀವಿ. ಅದರ ಜೊತೆಗೆ ಯಾವಾಗ ಈ ಸಮಾಧಿಗಳನ್ನ ಅಗಿಬೇಕೋ ಅದು ಆ ಒಂದು ತನಿಖಾಧಿಕಾರಿಯ ವಿವೇಚನೆಗೆ ಬಿಟ್ಟದ್ದು, ಅವ್ರು ಯಾವಾಗ ಮಾಡ್ತಾರೋ ಅವರ ಆವಾಗ ಮಾಡ್ತಾರೆ ಅನ್ನುವಂಥದ್ದನ್ನು ಹೇಳ್ತಾರೆ. ಅದರ ಜೊತೆಗೆ ನಾವು ಸ್ವಲ್ಪ ಬ್ಯಾಕ್ ಹೋಗಬೇಕು. ಆ ಆರಂಭದಲ್ಲಿ ಬರೆದಂತಹ ಒಂದು ಪತ್ರದಲ್ಲೂ ಕೂಡ ಅನಾಮಿಕ ವ್ಯಕ್ತಿ ಒಂದು ವಿಚಾರವನ್ನು ಅಂತಿಮವಾಗಿ ಕೊನೆಯಲ್ಲಿ ಒಂದು ಉಲ್ಲೇಖವನ್ನ ಮಾಡ್ತಾರೆ. ಯಾಕಂದ್ರೆ ಈ ಒಂದು ಇಷ್ಟು ದೂರನ್ನ ನಾನೀಗ ಪ್ರಥಮ ಹಂತದಲ್ಲಿ ಕೊಡ್ತಾ ಇರುವಂತದ್ದು, ಉಳಿದದ್ದನ್ನ ನಾನು ಅದರಲ್ಲಿ ಯಾರೆಲ್ಲ ಪ್ರಭಾವಿಗಳು ಭಾಗಿಯಾಗಿದ್ದಾರೆ, ಯಾರೆಲ್ಲ ಇದ್ದಾರೆ ಅನ್ನುವಂಥದ್ದನ್ನ ನಾನು ಈಗಾಗಲೇ ಅದನ್ನ ಬರೆದು ಬಿಟ್ಟು ಸುಪ್ರೀಂ ಕೋರ್ಟ್ನ ವಕೀಲರಾದ ಕೆ ವಿ ಧನಂಜಯ ಅವರ ಬಳಿ ಕೊಟ್ಟಿದ್ದೀನಿ. ಆ ಅಂದ್ರೆ ಯಾಕೆ ಇದನ್ನ ಕೊಟ್ಟಿದ್ದೀನಿ ಅಂದ್ರೆ, ಇದರಲ್ಲಿ ನಾನು ಈ ಒಂದು ಹಂತದಲ್ಲಿ ತನಿಖಾ ಹೌದೌದು ಅದೇ ಅದೇ ಈ ತನಿಖಾ ಪ್ರಕ್ರಿಯೆ ಹಂತದಲ್ಲಿ ಏನಾದ್ರೂ ನನ್ನ ಜೀವಕ್ಕೆ ಅಪಾಯ ಆದ್ರೆ ಅಪಾಯ ಆದ್ರೆ ಅದು ಅವರ ಹತ್ರ ಭದ್ರವಾಗಿ ಇರುತ್ತೆ ಅನ್ನುವಂಥದ್ದನ್ನು ಕೂಡ ಅವರು ಉಲ್ಲೇಖ ಮಾಡಿದ್ದಾರೆ.
ಅವ್ರು ನಮ್ಮ ಹತ್ರ ಇದ್ದಾರೆ, ಈಗ ನಮ್ಮ ಜೊತೆಗೆ ಇದ್ದಾರೆ.
ಹಾಗಾಗಿ ಆ ಈಗ ಬೇರೆ ಬೇರೆ ರೀತಿಯಾದಂಥ ಆಯಾಮಗಳನ್ನು ಪಡ್ಕೊಳ್ತಾ ಇದೆ. ಎಸ್ ಪಿ ಅವರು ಯಾವುದೇ ಕಾರಣಕ್ಕೂ ಕೂಡ ಅಂದ್ರೆ ಅರ್ಜೆಂಟ್ ಆಗಿ ನಾವು ಅದನ್ನ ಆ ಸಮಾಧಿಯನ್ನು ಅಗೆಯುವ ಕೆಲಸವನ್ನ ಮಾಡೋದಿಲ್ಲ, ಕಾನೂನಾತ್ಮಕವಾಗಿ ಹೋಗ್ತೀನಿ ಅನ್ನುವಂಥದ್ದು. ಆ ನಾವು ಲೀಗಲ್ ಆಗು ಕೂಡ ಬೇರೆ ಬೇರೆ ವಿಚಾರಗಳು ವಕೀಲರು ಕೂಡ ಇದ್ದಾರೆ, ಅವರು ಅವರು ಅದ್ರ ಬಗ್ಗೆ ಹೇಳಬಹುದು. ಆದರೆ ಆ ಕೆಲವೊಂದು ಅನಿಸಿಕೆಗಳು ಈ ಭಾಗದಲ್ಲಿ ಕೇಳಿ ಬರ್ತಾ ಇದ್ದಂಥದ್ದು, ಈ ದೂರು ಕೊಟ್ಟ ತಕ್ಷಣ ಅವರಿಗೆ ಏನೋ ನೋಟಿಸ್ ಮಾಡ್ತಾರಾ, ಅವರನ್ನ ನೋಟಿಸ್ನಲ್ಲಿ ವಿಚಾರಣೆಗೆ ಕರೀತಾರಾ, ಅವರಿಂದ ಹೇಳಿಕೆ ದಾಖಲಿಸಿದ ಬಳಿಕ ಸ್ಥಳ ಮಹಾಜರು ಮಾಡಿ ಅಲ್ಲಿ ಮೃತದೇಹಗಳನ್ನು ಹೊರಗಡೆ ತೆಗೆಯುವ ಪ್ರಕ್ರಿಯೆಗಳೇನಾದ್ರೂ ನಡೆಯುತ್ತಾ ಅನ್ನುವಂಥದ್ದನ್ನೇ ಈ ಭಾಗದ ಹೆಚ್ಚಿನ ಜನ ಕಾಯ್ತಾ ಇದ್ರು. ಆ ಪ್ರಕ್ರಿಯೆಗಳು ನಡೆದ ಬಳಿಕದ ಸಿಚುವೇಶನ್ ಹೇಗಿರ್ಬೋದು, ಒಂದು ವೇಳೆ ಆ ರೀತಿಯಾಗಿ ಸಿಕ್ಕರೆ ಅದು ಆ ಎಫ್ ಎಸ್ ಎಲ್ ಲ್ಯಾಬ್ಗೆ ಹೋಗುವಂಥದ್ದು, ಡಿ ಎನ್ ಎ ಟೆಸ್ಟ್ ಆಗುವಂಥದ್ದು, ಮತ್ತೆ ಮುಂದಿನ ಪ್ರಕ್ರಿಯೆಗಳಿಗೆ ಇಲ್ಲಿ ಅನೇಕರು ಕಾಯ್ ಅಂದ್ರೆ ಅನೇಕರು ಹೋರಾಟಗಾರರಾಗಿರ್ಬೋದು ಮತ್ತು ಸಾರ್ವಜನಿಕವಾಗಿ ಕೂಡ ಅದು ಬಹಳ ಚರ್ಚೆಯಲ್ಲಿರುವಂಥ ವಿಚಾರ. ಆದರೆ ಈಗ ಅದೆಲ್ಲದಕ್ಕೂ ಕೂಡ ಎಸ್ ಪಿ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಆದರೆ ಅದು ಅಷ್ಟರಲ್ಲೇ ಅಲ್ಲ, ಅವರು ಬ್ರೈನ್ ಮ್ಯಾಪಿಂಗ್ನ ಹಂತಕ್ಕೆ ಹೋಗಿರುವಂಥದ್ದು ಮತ್ತು ಅದಕ್ಕೆ ಕೋರ್ಟ್ನ ಅನುಮತಿಯನ್ನ ಕೇಳಿರುವಂಥದ್ದು. ಈಗ ತನಿಖೆ ಒಂದು ಹಂತಕ್ಕೆ ಅಲ್ಲೇ ಸ್ಟಾಪ್ ಆದಂತಿದೆ, ಅದರ ಮುಂದೆ ಅದು ಮುಂದಕ್ಕೆ ಹೋಗ್ತಾ ಇಲ್ಲ.
ಓಕೆ, ಈಗ ಸಾರ್ವಜನಿಕರ ವಲಯದಲ್ಲಿ ನೀವು ಜನರ ಜೊತೆಗೆ ಓಡಾಡ್ತಿರ್ತೀರಿ ಭರತ್, ಏನು ಚರ್ಚೆ ಇದೆ?
ಅದರ ಜೊತೆಗೆ ಅವರ ಹೇಳಿಕೆಯ ಹೊರತಾಗಿ ಮತ್ತೆ ಅದರ ಜೊತೆ
ಒಂದು ಪತ್ರಕರ್ತರ ವಲಯದಲ್ಲಿ ಇದ್ರ ಬಗ್ಗೆ ಏನು ಚರ್ಚೆ ಇರೋದು?
ಅಜಿತ್, ಹೌದು, ಸಾರ್ವಜನಿಕರ ವಲಯದಲ್ಲಿ ಸಹಜವಾಗಿ ಆ ಪತ್ರ ಬಂದಾಗ ಈ ಭಾಗದಲ್ಲಿ ಹೋರಾಟಗಾರರನ್ನು ಹೊರತುಪಡಿಸಿದ್ರೆ ಸಾರ್ವಜನಿಕವಾಗಿ ಅದರ ಬಗ್ಗೆ ನಂಬಿಕೆ ಇರಲಿಲ್ಲ. ಯಾಕಂದ್ರೆ ಇಷ್ಟು ವರ್ಷಗಳಾದ ಬಳಿಕ ಯಾಕೆ ಆ ವ್ಯಕ್ತಿ ಬಂದ, ಆ ಸೌಜನ್ಯ ಹೋರಾಟಗಳಾಗ್ತಾ ಇದ್ದ ಸಂದರ್ಭದಲ್ಲಿ ಆತ ಬರ್ಬೋದಿತ್ತು, ಮತ್ತೊಂದು ಮಗದೊಂದು ಅನ್ನುವಂಥ ಬೇರೆ ಬೇರೆ ಚರ್ಚೆಗಳೆಲ್ಲವೂ ಕೂಡ ಬಂತು.
ಹ್ಮ್
ಅದರ ಜೊತೆಗೆ ಕೆಲವೊಬ್ಬರು ಆ ದೂರುಗಳ ಬಗ್ಗೆ ಒಂದಷ್ಟು ಅಂದ್ರೆ ಅದರಲ್ಲಿ ಎರಡ್ ಸಾವಿರದ ಹತ್ತರಲ್ಲಿ ಆದಂಥ ಘಟನೆಗಳ ಬಗ್ಗೆ ಉಲ್ಲೇಖ, ಮತ್ತೊಂದು ಮಗದೊಂದು ಘಟನೆಗಳ ಬಗ್ಗೆ ಉಲ್ಲೇಖ ಆದಾಗ ಬೇರೆ ಬೇರೆ ಪರವಿರೋಧದ ಚರ್ಚೆಗಳು ಮಂಗಳೂರು ಭಾಗದಲ್ಲಿ, ಆ ಕರಾವಳಿ ಭಾಗದಲ್ಲಿ ನಡೆಯಿತು. ಪತ್ರಕರ್ತ ವಲಯದಲ್ಲೂ ಕೂಡ ಅಂಥದ್ದೇ ಚರ್ಚೆಗಳಾಯಿತು, ಕೆಲವರಿಗೆ ಅದರಲ್ಲೂ ಕೂಡ ಗೊಂದಲಗಳಿತ್ತು. ಆದ್ರೆ ಯಾವಾಗ ಆತ ಕೋರ್ಟ್ಗೆ ಬರ್ತಾನೆ, ಕೋರ್ಟ್ಗೆ ಬಂದು ಆ ಒಂದು ತನ್ನ ಹೇಳಿಕೆಯನ್ನು ದಾಖಲಿಸ್ತಾನೆ, ಆ ಬಳಿಕ ಆ ಒಂದು ಇಡೀ ಪ್ರಕರಣಕ್ಕೆ ಒಂದು ರೀತಿಯಾಗಿ ತೂಕ ಬಂದಿದೆ. ಆ ತೂಕದ ಜೊತೆ ಜೊತೆಗೆ ಪೊಲೀಸರ ನಡೆಯ ಬಗ್ಗೆ ಆ ಬಹುಶಃ ನಾವು ಡಾಕ್ಟರ್ ಎಸ್ ಪಿ ಅರುಣ್ ಅವರ ಬಗ್ಗೆ ಹೇಳಬೇಕಾದಂಥದ್ದಿಲ್ಲ. ಯಾಕಂದ್ರೆ ಈ ಹಿಂದೆಯೂ ಕೂಡ ಅವರು ಆ ದಕ್ಷಿಣ ಕನ್ನಡ ಜಿಲ್ಲೆ ಕೋಮು ಸಂಘರ್ಷದ ಕಾರಣಕ್ಕಾಗಿ ಈ ಒಂದು ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡೋ ದೃಷ್ಟಿಯಿಂದ ಅವರು ಖಡಕ್ ಅಧಿಕಾರಿ ಅನ್ನುವಂಥ ಕಾರಣಕ್ಕಾಗಿ ಅವರನ್ನ ಎಸ್ ಪಿ ಆಗಿ ಇಲ್ಲಿಗೆ ನೇಮಕ ಮಾಡಿರುವಂತದ್ದು. ಆದರೆ ಆರಂಭದ ದಿನಗಳಲ್ಲಿ ಅವರ ಕಾರ್ಯವೈಖರಿಯ ಬಗ್ಗೆ ಇದ್ದಂಥ ಚರ್ಚೆಗಳು ಈಗೀಗ ಆಗ್ತಾ ಇಲ್ಲ. ಈಗೀಗ ಒಂದಷ್ಟು ಅವರ ಕಾರ್ಯವೈಖರಿಯ ಬಗ್ಗೆ ವಿರೋಧಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಅವರು ಮಾತ್ರ ನಮಗೆ ಗೊತ್ತಿದ್ದಂಥ ಮಾಹಿತಿ ಪ್ರಕಾರ ಮತ್ತು ಅವರು ಈ ಹಿಂದೆ ಬೇರೆ ಭಾಗಗಳಲ್ಲಿ ಮಾಡಿದಂಥ ಉಡುಪಿ ಆ ರೂಲ್ ಬಿಟ್ಟು ರೂಲ್ ಬಿಟ್ಟು ಬಿಟ್ಟು ಆಚೆ ಈಚೆ ಅಲ್ಲಾಡೋದಿಲ್ಲ ಮತ್ತು ಕಾನೂನು ಏನನ್ನ ಹೇಳುತ್ತೆ ಅದರ ಅಡಿಯಲ್ಲೇ ಅವರು ಕಾರ್ಯನಿರ್ವಹಣೆಯನ್ನು ಮಾಡುವಂಥದ್ದು.
ರೂಲ್ ಬುಕ್ ಬಿಟ್ಟು ಆಚೆ ಈಚೆ ಅಲ್ಲಾಡಲ್ಲ ಅಂತಾರೆ.
ನನಗೆ ವೈಯಕ್ತಿಕವಾಗಿ ನಾವೊಂದು ಪತ್ರಕರ್ತ ವಲಯದಲ್ಲಿ ನಮಗೆ ಗೊತ್ತಿದ್ದಾಗೆ ಅವರು ಯಾವುದೇ ಒತ್ತಡಗಳಿಗೆ ಬಲಿಯಾಗುವಂತಹ ಅಧಿಕಾರಿ ಅಲ್ಲ ಅನ್ನುವಂಥದ್ದು. ಆದರೆ ಮುಂದಿನ ದಿನಗಳಲ್ಲಿ ಅದರ ತನಿಖೆಯಲ್ಲಿ ನಾವು ಅದನ್ನ ನೋಡಬೇಕಾಗುತ್ತೆ.
ಓಕೆ,
ಹಾಗಾಗಿ ಆ ತನಿಖೆ ಯಾವ ರೀತಿ ಆಗುತ್ತೆ ಮತ್ತು ಯಾವ ಆ್ಯಂಗಲ್ ಅಲ್ಲಿ ಅವರು ತೆಗೆದುಕೊಂಡು ಹೋಗ್ತಾರೆ ಅನ್ನುವಂಥದ್ದನ್ನ ನೋಡಬೇಕಾಗಿದೆ.
ಎಸ್ ಭರತ್, ನಮ್ಮ ಜೊತೆ ಲೈವ್ನಲ್ಲಿರಿ. ನಾವು ಧನಂಜಯ್ ಕೆ ವಿ ಧನಂಜಯ್ ಸರ್ನ ಮಾತಾಡಿಸ್ತಿರ್ತೀವಿ. ನೀವೇನಾದ್ರು ಪ್ರಶ್ನೆ ಕೇಳಿದ್ರೆ ಕೇಳ್ಬೋದು. Prashanth, anything to ask to Bharat? ಹ್ಞೂ ಎಸ್ ಧನಂಜಯ್ ಸರ್, ಈ ವ್ಯಕ್ತಿ ಏನು ಅನಾಮಿಕ ವ್ಯಕ್ತಿ, ಈತನನ್ನು ನೀವು
ಹೆಸರಿದೆ, ಆತನಿಗೆ ಹೆಸರಿದೆ,
ಅಲ್ಲಲ್ಲ ಐಡೆಂಟಿಟಿ ರಿವೀಲ್ ಮಾಡೋದು ಬೇಡ ಅಂತ, ಆತ ಪ್ರಾಣಕ್ಕೆ ಅಪಾಯ ಇದೆ ಅಂದಾಗ ಯಾಕೆ ರಿವೀಲ್ ಮಾಡಬೇಕು?
ಕರೆಕ್ಟ್, ಹೆಸರಿದೆ, ಅದ ಕರೆಕ್ಟ್ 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 ಅನಾಮಧೇಯ ಅಂತ ಹೇಳ್ತಿರೋ ಅಂದರೆ ವಕೀಲರು ಪತ್ರ ಬರೆಯುವಂಥ ಉದ್ದೇಶ ಏನಿತ್ತು ಅಂದರೆ, ಈ ಥರನಾದ ಪ್ರಕರಣದಲ್ಲಿ ಸರ್ಕಾರಕ್ಕೆ ಒಂದು ಮುಂಚಿತವಾಗಿ ಹೇಳೋ ಅವಶ್ಯಕತೆ ಬರುತ್ತೆ.
ಅನಾಮಧೇಯ ವ್ಯಕ್ತಿ. ಹ್ಞೂ
ಯಾದಕ್ಕೆ ಅಂದರೆ ಆತನ ದೂರು ಏನಿದೆ, ನೂರಾರು ಶವಗಳು ಅಂತ ಮಾತನಾಡ್ತಿದ್ದಾನೆ. ಅಂದರೆ ನೀವು ಈ ದೇಶದ ನ್ಯಾಯಾಲಯದ ತೀರ್ಪುಗಳು, ಕಳೆದ ನೂರು ವರ್ಷಗಳ ನ್ಯಾಯಾಲಯದ ತೀರ್ಪುಗಳು ನಿಮಗೆ ಡಾಟಾಬೇಸ್ನಲ್ಲಿ ಸಿಗುತ್ತೆ.
ಹ್ಞೂ
ಈ ಥರನಾದ ಪ್ರಕರಣ ಯಾವುದಾದ್ರೂ ಆಗಿದೆಯಾ ಅಂತ ನೋಡಿದ್ರೆ ಆಗಿಲ್ಲ.
ಓಕೆ.
ಸೊ ಇಂತಹ ಪ್ರಕರಣ ಇದು ಅಂತ ವಕೀಲರು ಮತ್ತು ಇವನು ವಿಟ್ನೆಸ್ ಪ್ರೊಟೆಕ್ಷನ್ ನಡಿ ಬರ್ತಾನೆ.
ಹ್ಞೂ ಎಸ್
ವಿಟ್ನೆಸ್ ಪ್ರೊಟೆಕ್ಷನ್ ನಡಿ ಬಂದಾಗ ಅವನು ಏನಂತ ಹೆಸರು ಬರೀತಾನೆ? ಅನಾಮಧೇಯ ಅಂತ ಬರೀತಾನೆ, ಸಹಿ ಹಾಕ್ತಾನೆ, ಏನಂತ ಹಾಕ್ತಾನೆ? ಏನೂ ಹಾಕ್ಲಿಕ್ಕೆ ಆಗೋದಿಲ್ಲ. ವಕೀಲರ ವಕೀಲರ ಪತ್ರದ ಮೂಲಕವೇ ವ್ಯವಹಾರ ನಡಿಬೇಕಾಗತ್ತೆ ಮೊದಲು.
ಬರಬೇಕು. ಓಕೆ. ಹ್ಞೂ
ಸೊ ವಕೀಲರ ಪತ್ರ ಬಂದಿದ್ದು ಇಪ್ಪತ್ತೆರಡು ಜೂನ್ ಆ್ಯಂಡ್ ಸರ್ಕಾರಕ್ಕೆ ಆ ದಿನವೇ ಗೊತ್ತಾಯಿತು.
ಹ್ಞೂ ಹೌದು.
ಆ್ಯಂಡ್ ದೂರು ದಾಖಲಾಗಿದ್ದು ಮೂರು ಜುಲೈ.
ಹ್ಞೂ
ದೂರು ದಾಖಲು ಮಾಡೋ ಸಮಯದಲ್ಲಿ ಆತ ಇರಲಿಲ್ಲ. ಯಾಕಂದರೆ ವಿಟ್ನೆಸ್ ಪ್ರೊಟೆಕ್ಷನ್ ಅರ್ಜಿಯನ್ನು ಹಾಕೊಳ್ಳೋ ಕಾರಣ ಇದ್ದಿದ್ದರಿಂದ ಆತನನ್ನು ನೀವು ಪೊಲೀಸ್ ಸ್ಟೇಷನ್ ಕರೆಸ್ಲಿಕ್ಕೆ ಸಾಧ್ಯವಾಗೋದಿಲ್ಲ, ಹತ್ತಾರು ನೂರಾರು ಜನರು ಇರ್ತಾರೆ.
ಹೌದು ಹೌದು.
ಸೊ ನಾಲ್ಕು
ಅಲ್ಲ, ಒಂದು ಮಾತನ್ನು ನಾನು ಚರ್ಚೆ ರೀತಿಯಲ್ಲಿ ಮಾಡೋಣ. ಒಂದು, ಈ ರೀತಿಯಾದ ಘಟನೆ ಭಾರತದಲ್ಲಿ ಹಿಂದೆ ಯಾವತ್ತಾರು ನಡೆದಿದೆಯಾ, ನಡೆದಿಲ್ಲ ಅನ್ನೋ ಮಾತನ್ನು ಹೇಳಿ.
ನೂರು ವರ್ಷಗಳ ಇತಿಹಾಸದಲ್ಲಿಲ್ಲ, ಒಂದು ನೂರೈವತ್ತು ವರ್ಷ ನೂರು ವರ್ಷಗಳ ಇತಿಹಾಸದಲ್ಲಿ ಕಾಣಿಸೋದಿಲ್ಲ ಭಾರತದಲ್ಲಿ.
ಅದು ಯಾವ ಯಾವ ರೀತಿಯ ಘಟನೆ? ಒಬ್ಬ ವ್ಯಕ್ತಿ ಬಂದು ನಾನು ನೂರಾರು ಶವಗಳನ್ನು ಹೂತಿದ್ದೇನೆ ಅಂತ ಹೇಳಿದ ಘಟನೆಯ ಅಥವಾ ನೂರಾರು ಕೊಲೆಗಳಾಗಿರುವ ಘಟನೆಯ?
ನೂರಾರು ಶ ನೂರಾರು ಮೃತದೇಹಗಳನ್ನು, ಕೊಲೆಗೊಳಗಾದಂಥ ಮೃತ ಮೃತದೇಹಗಳನ್ನು ನಾನು ಜೀವ ಭಯದಿಂದ ಹೂತು ಹಾಕಿದ್ದೆ.
ಹಾಂ ಅಂತ ಹೇಳುವ ಘಟನೆ.
ಆ್ಯಂಡ್ ಪಾಪ ಪ್ರಜ್ಞೆಯ ಕಾಡ್ತಿರೋದ್ರಿಂದ ಪಾಪ ಪ್ರಜ್ಞೆಯ ಪರಿಹಾರಕ್ಕೋಸ್ಕರ ಬಂದು ನಾನು ಹೇಳಿಕೆ ಕೊಡ್ತಿದ್ದೀನಿ ಅಂತ ಹೇಳಿರುವಂಥ ಪ್ರಕರಣ ನೂರು ವರ್ಷಗಳ ಡಾಟಾಬೇಸ್ನಲ್ಲಂತೂ ಕಾಣಿಸ್ತಿಲ್ಲ.
ಎಸ್ ಎಸ್ ಅನ್ನುವ ಅನ್ನುವ ಅಂತ ಹೇಳಿದ ಘಟನೆ ನೂರು ವರ್ಷಗಳ ಇತಿಹಾಸದಲ್ಲಿ ನಡೆದಿಲ್ಲ, ಕಾಣಿಸ್ತಿಲ್ಲ ಕಾಣಿಸ್ತಿಲ್ಲ I agree, completely agree.
ಓಕೆ, so ಆ ಥರನಾದ ಪ್ರಕರಣ ಇದು ಅಂತ ಹೇಳಬೇಕಾಗತ್ತೆ. ಆ್ಯಂಡ್ ಯಾರು
C S ದ್ವಾರಕಾನಾಥ್ ಅವರು ಹೇಳಿಕೆ ಕೊಡುವಾಗ ಒಂದು ಶಬ್ದವನ್ನು ಬಳಸ್ತಾರೆ, mass murder and mass rape. Do you agree to it?
Well ಆತ ಕೊಟ್ಟಿರೋ ದೂರಿನ ಅನ್ವಯ ಈಗ ಅಲ್ಟಿಮೇಟ್ಲಿ ದೂರಿನಲ್ಲಿರುವಂಥ ಅಂಶ ಅದನ್ನೇ ಪ್ರತಿಬಿಂಬಿಸುತ್ತೆ.
ಓಕೆ.
ಆ್ಯಂಡ್ ದೂರಿನ ಬಗ್ಗೆ ಅಲ್ಟಿಮೇಟ್ಲಿ ಯಾರೂ ನಂಬಿಕೆ ಇಡೋ ಅವಶ್ಯಕತೆ ಇಲ್ಲ, ಎಲ್ಲರೂ ಕೂಡ ಸಂಶಯ ಪಡಬೇಕು.
ಹ್ಞೂ
ಸೊ ತನಿಖೆ ಮೂಲಕ ಸತ್ಯ ಏನು ಅಂತ ಗೊತ್ತಾಗತ್ತೆ.
ಎಸ್
ಆದರೆ ಸಮಸ್ಯೆ ಏನಾಗಿದೆ ಅಂದರೆ, ತನಿಖೆ ಅಂದ್ರೇನು? ಇಲ್ಲಿ ಒಬ್ಬ ಪೊಲೀಸ್ ಸ್ಟೇಷನ್, ಈಗ ಇಲ್ಲಿ ನಾನು ವಿಟ್ ವಿಟ್ನೆಸ್ ಪ್ರೊಟೆಕ್ಷನ್ ನಡಿ ಈತ ಬರ್ತಾನೆ, ಈತ ಆರೋಪಿ ಆಗೋದಿಲ್ಲ. ಯಾತಕ್ಕೆ ಆರೋಪಿ ಆಗೋದಿಲ್ಲ ಅನ್ನೋದಾದರೆ, ಈ ಎಲ್ಲ ಪ್ರಕರಣಗಳು ಪೊಲೀಸ್ ಫೈಲ್ಸ್ನಲ್ಲಿ ಪೆಂಡಿಂಗ್ ಪ್ರಕರಣಗಳಲ್ಲ.
ಓಕೆ.
ಯಾರು ಕೂಡ ಈ ವ್ಯಕ್ತಿಯನ್ನು ಹುಡುಕಿ ಕಾಯ್ತಾ ಇರಲಿಲ್ಲ.
ಹ್ಞೂ
ಅಲ್ಲಿ ಯಾರು ಹೂತು ಹಾಕಿ ಹೋಗಿದ್ದಾರೆ ಅಂತ ಈ ವ್ಯಕ್ತಿ ಹೇಳಿದಾನೆ, ಅವರು ವಿಚಾರವಾಗಿ ಯಾವ ಫೈಲು ಇಲ್ಲ ಎಲ್ಲೂ ಕೂಡ.
ಓಕೆ. ಹ್ಞೂ
ಸೊ ಈತ ಬರೋ ಅವಶ್ಯಕತೆ ಕೂಡ ಇರಲಿಲ್ಲ. ಆತ ಹೇಳ್ತಿರೋದು ಪಾಪ ಪ್ರಜ್ಞೆ ಕಾಡ್ತಿದ್ರಿಂದ ಬರ್ತಿದ್ ಬಂದಿದ್ದೀನಿ ಅಂತ.
ಪಾಪರ ಪ್ರಜ್ಞೆ.
ಈತ ಹೇಳಿರೋದು ದೂರಿನಲ್ಲಿ ಹೂತು ಹಾಕದಿದ್ರೆ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸ್ತೀವಿ, ನಿನ್ನ ಒಂದು ಕುಟುಂಬದ ಎಲ್ಲವರನ್ನು ಕತ್ತರಿಸ್ತೀವಿ ಅಂತ ಹೇಳಿದ್ರು.
ಹ್ಞೂ
ಜೀವ ಭಯದಿಂದ, ಯಾವಾಗಲೂ ಜೀವ ಭಯದಿಂದಲೇ ನನ್ನ ಕೈಲಿ ಊತು ಹಾಕಿಸ್ತಿದ್ರು ಅಂತ ಆತ ಕೊಟ್ಟರು ಅಂಥದ್ದು.
ಹೌದು ಹೌದು.
ಸೊ ಪ್ರೈಮಾ ಫೇಸಿ ಅವನ ವರ್ಷನನ್ನು ತಗೊಂಡು ಕೆಲಸ ಶುರುವಾಗಬೇಕಾಗತ್ತೆ. ಅಲ್ಲಿಗೆ ಆತ ವಿಟ್ನೆಸ್ ಆಗ್ತಾನೆ.
ಸರ್, ಆ ವ್ಯಕ್ತಿ ನೀವು ಭೇಟಿ ಭೇಟಿಯಾಗಿದ್ದೀರಾ?
ಆ ವ್ಯಕ್ತಿ ಬಂದಿದ್ದೆ ನನ್ನ ಬಳಿ.
ಎಸ್.
ಓಕೆ,
ಏನು ಏನು ಅನ್ನಿಸ್ತು ನಿಮ್ಗೆ? What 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 could you sense?
ದೂರು ಪ್ರಕರಣ ಅಂದರೆ ಕೆಲವು ತಿಂಗಳುಗಳ ಕಾಲ ನಮ್ಮದೇ ಆದ ರಿಸರ್ಚನ್ನು ಮಾಡಬೇಕಿತ್ತು. ಆ್ಯಂಡ್ ಎರಡನೇದೇನಾಗುತ್ತೆ ಅಂದರೆ ಯಾರು ಕಾನ್ಫಿಡೆಂಟಾಗಿ ಬಂದು ಈ ರೀತಿ ಮಾತನಾಡೋದಿಲ್ಲ ಅಂತ ಕಾನ್ಫಿಡೆನ್ಸ್ ಆತನಿಗಿದೆ. ಆ್ಯಂಡ್ ಸತ್ಯ ಅವ್ರಿಗೆ ಗೊತ್ತಾಗಲಿ ಏನಿದೆ ಸತ್ಯ ಅಂತ. ಸೊ ಸ್ಕೆಪ್ಟಿಸಿಸಮ್ ಅಂದರೆ ಈ ದೂರಿನಲ್ಲಿ ಸತ್ಯ ಅಡಗಿದೆಯೋ ಇಲ್ವೋ ಅನ್ನುವಂಥದ್ದು ನಮಗೂ ಗೊತ್ತಿರಲಿಲ್ಲ ದಾಖಲು ಮಾಡಿದಾಗ. ಯಾವಾಗ ಗೊತ್ತಾಗತ್ತೆ, ಆತ ಎಲ್ಲಿ ಊತು ಹಾಕಿದ್ದೀನಿ ಅಂತ ಹೇಳಿದಾನೆ ಅಲ್ಲಿ ಹೋಗಿ ಹೊರಗೆ ತೆಗ್ದಾಗ ಗೊತ್ತಾಗತ್ತೆ.
ಎಕ್ಸ್ಯೂಮ್ ಮಾಡಿದಾಗ
ಬಟ್ ಆದರೆ ಅದನ್ನು ಮಾರನೇ ದಿನ ಮಾಡಬೇಕಾದಂಥ ಕೆಲಸ. ಇಲ್ಲಿ ಎಸ್ ಪಿ ಅವ್ರು ಹೇಳಿದ್ರು, ಪೊಲೀಸ್ನವ್ರು ಹೇಳಿದ್ರು ಅಂತ ಹೇಳ್ತಿದ್ದಾರೆ. ಅವ್ರು ಯಾವ ಕಾನೂನು ಓದ್ತಾ ಇದ್ದಾರೆ? ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಓದ್ತಿದ್ದಾರೆ, ನಾನು ಅದನ್ನೇ ಓದ್ಕೊಂಡಿದ್ದೀನಿ. ಯಾವ ಕಾನೂನು ಓದ್ತಾ ಇದ್ದಾರೆ? ಇಂಡಿಯನ್ ಪೀನಲ್ ಕೋಡ್, ನಾನು ಅದನ್ನೇ ಓದ್ಕೊಂಡಿದ್ದೀನಿ. ಪರ ಅವ್ರಿಗಿಂತ ಚೆನ್ನಾಗಿ ಎಕ್ಸಾಮಿನೇಷನ್ ಕೊಟ್ಟರೆ ಅವ್ರಿಗಿಂತ ಚೆನ್ನಾಗಿ ಮಾರ್ಕ್ಸ್ ತೆಗಿತೀನಿ. ಈ ಪ್ರಕರಣದಲ್ಲಿ ಮೊದಲು ಆಗಬೇಕಾಗಿರೋ ಕೆಲಸ ಏನಂದರೆ, ಆತ ಹೇಳಿದಾನಲ್ಲ ಯಾವ ಜಾಗದಲ್ಲಿ ಹೂತು ಹಾಕಿದ್ದೀನಿ ಅಂತ, ಆ ಜಾಗಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ತೆಗಿಯಪ್ಪ ಅಂತ ಹೇಳುವಂಥದ್ದು.
ಎಸ್ ಎಸ್
ಅದಕ್ಕೆ ಹದಿನೈದು ದಿನಗಳಾಗಿದ್ದಾವೆ. ನಾಲ್ಕನೇ ತಾರೀಕು ಬೆಳಿಗ್ಗೆ ಎಫ್ ಐ ಆರ್ ದಾಖಲಾಗಿದೆ. ಇವತ್ತು ಹದಿನೆಂಟು ಹದಿನೆಂಟಲ್ಲ ಹದಿನೆಂಟನೇ ತಾರೀಕಾಗಿದೆ. ಏನು ಮಾಡ್ತಾ ಇದ್ದಾರೆ? ಆತನನ್ನು ಆ ಜಾಗಕ್ಕೆ ಕರ್ಕೊಂಡೋಗಿ ಅವನು ಹೇಳ್ತಾನೆ, ಅವನು ಆ್ಯಕ್ಚುಲಿ ಮುಂಜಾಗ್ರತೆಯ ಕ್ರಮವಾಗಿ ಎಲ್ಲೂ ಹೇಳಿಲ್ಲ ಯಾವ ಜಾಗ ಅಂತ. ಅವನು ಹೇಳ್ತಾನೆ. ಮತ್ತು ತನಿಖೆಯ ಸಮಯದಲ್ಲೂ ಕೂಡ ಅಧಿಕಾರಿಗೆ ಪದೇ ಅಧಿಕಾರಿಗಳು ಪದೇ ಪದೇ ಕೇಳ್ತಿದ್ರು ಆತನ, ದಯವಿಟ್ಟು ಹೇಳಿ ಹೇಳಿತ. ಆತ ಹೇಳಿ ನಾನು ಹೇಳೋದೇ ಇಲ್ಲ, ನಾನು ಆ ಜಾಗಕ್ಕೆ ಹೋಗ್ಬಿಟ್ಟು ವಕೀಲರ ಮೂಲಕ ಕರೆ ಮಾಡ್ತೀನಿ, ಅಂದರೆ ಜಾಗದಿಂದ ದೂರಕ್ಕೆ ಹೋಗ್ಬಿಟ್ಟು ವಕೀಲರ ಮೂಲಕ ಕರೆ ಮಾಡಿಸ್ತೀನಿ, ಜಾಗಕ್ಕೆ ಬನ್ನಿ ನಿಮ್ಮ ಟೀಮ್ ಜೊತೆ ಅಂತ.
ಎಸ್ ಅಲ್ಲಿಗೆ ಬನ್ನಿ.
ಆತ ರೆಡಿ ಇದ್ದಾನೆ. ನಾಲ್ಕನೇ ತಾರೀಕು ಎಫ್ ಐ ಆರ್ ದಾಖಲಾದ ಮರುಕ್ಷಣವೇ ರೆಡಿ ಇದ್ದ.
ಈ ಈ ಒಂದು ಒಂದು ತಲೆಬುರುಡೆ ಕಥೆ ಏನಿದೆ? ಈ ಜಾ ಈ ತಲೆಬುರುಡೆನ ಎಲ್ಲಿಂದ ತಂದಿದ್ದಾನೆ ಆತ? ಆತ ಹೂತಿರುವ ಜಾಗದಿಂದ.
ಆ ಆತನ ಆತ ಹೇಳೋವಂಥದ್ದನ್ನ ಯಾರೂ ನಂಬೋದಿಲ್ಲ ಅಂತ ಆತನಿಗೆ ಅನಿಸಿದೆ.
ಹ್ಞೂ
ಸೊ ವಕೀಲರಾಗಿ ನಾವು ಆ್ಯಕ್ಚುಲಿ ಆ ಕೇಸನ್ನು ತಗೊಳ್ಳಿಕ್ಕೆ ಒಂದು ಪ್ರಮುಖವಾದ ಕಾರಣವೂ ಕೂಡ ಅದು. ಆತ ಹೇಳಿರೋದೇನೆಂದರೆ ಆತನನ್ನು ಯಾರೂ ನಂಬೋದಿಲ್ಲ.
ಅಂದರೆ ನಿಮ್ಮ ಹತ್ರ ಬರೋಷ್ಟೊತ್ತಿಗಾಗಲೇ ಆತ ತಲೆಬುರುಡೆ ತೆಗೆದುಬಿಟ್ಟಿದ್ದ, ಅಲ್ಲಿಂದ ಎತ್ತಿದ್ದ.
ಎಸ್, ಅದನ್ನೇ ಅದನ್ನೇ
ಓಕೆ. ಹ್ಞೂ
ತಲೆಬುರುಡೆ ಅಲ್ಲಿ ಹೋಗಿ ರಹಸ್ಯವಾಗಿ ಹೋಗಿ ತಾನು ಹೂತಾಕಿದ್ದ ಸ್ಥಳವನ್ನು ನೆನಪು ಮಾಡಿಕೊಂಡು ತಲೆಬುರುಡೆ ತಂದು ತಲೆಬುರುಡೆಯನ್ನು ಕಂಪ್ಲೇಂಟ್ ಜೊತೆ ಕೊಡೋದಿತ್ತು. ಬಟ್ ಆದರೆ ಕಂಪ್ಲೇಂಟ್ನ ಕೊಡ್ತದಂಥವ್ರು ವಕೀಲರು, ವಕೀಲರು ತಲೆಬುರುಡೆಯನ್ನು ಮುಟ್ಲಿಕ್ಕೆ ಆಗೋದಿಲ್ಲ, ಅದನ್ನು ಆತನೇ ಕೊಡಬೇಕಲ್ಲ.
ಕರೆಕ್ಟ್.
ಸೊ ಮುಂದಿನ ಹಂತದಲ್ಲಿ ಕೊಡೋದಾಗಿ ಆತನೇ ನ್ಯಾಯಾಲಯಕ್ಕೆ ಕೊಟ್ಟಿದ್ದಾನೆ. ನ್ಯಾಯಾಲಯ ಏನು ಮಾಡಿದೆ, ಅದನ್ನು ವಶಪಡಿಸ್ಕೊಂಡಿದೆ. ಪೊಲೀಸ್ ಇಲಾಖೆಗೆ ಹೇಳಿದೆ, ದಯವಿಟ್ಟು ಅದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ವೆಂಟ್ರಿ ತಯಾರು ಮಾಡಿ ಮಾಜರ್ ಮಾಡಿ ಅಂತೆಲ್ಲ ಮಾಡಿದ್ದಾರೆ. ಸೊ ಅದು ಎಲ್ಲಿಂದ ತಂದಿದ್ದು, ಅದನ್ನು ಜಾಗಕ್ಕೆ ಇವನನ್ನು ಕರ್ಕೊಂಡು ಹೋಗ್ಬೇಕಲ್ವ. ಹನ್ನೊಂದನೇ ತಾರೀಕು ನ್ಯಾಯಾಲಯದ ಮುಂದೆ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಆ್ಯಂಡ್ ನ್ಯಾಯಾಲಯ ಯಾವ ನ್ಯಾಯಾಲಯ ಇದು? ಬೆಂಗಳೂರಿನ ನ್ಯಾಯಾಲಯ ಅಲ್ಲ. ಎಷ್ಟೋ ಜನ ವಕೀಲರು ಹೇಳ್ತಿದ್ರು, ಅಲ್ಲ ನೀವು ಯಾತಕ್ಕೆ ಈ ರೀತಿ ಮಾಡಿದ್ರಿ, ಆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಯಾಕೆ ಕಂಪ್ಲೇಂಟ್ ಕೊಟ್ರಿ, ಅಲ್ಲಿನ ನ್ಯಾಯಾಧೀಶರ ಮುಂದೆ ಯಾಕೆ ಹೋದ್ರಿ ಅಂತ. ನಾನು ಹೇಳುವಂಥದ್ದು ಸತ್ಯ ಅಲ್ಲ.
ಜುರಿಸ್ಡಿಕ್ಷನ್.
ಜೂರಿಸ್ಟಿಕ್ಷನ್ ಇವಾಗ ಏನಾಗಿದೆ, ಎಲ್ಲ ಕಡೆ ಕೊಟ್ಟಿದ್ದಾರೆ ಈ ಥರ ಪ್ರಕರಣಗಳಲ್ಲಿ. ಸತ್ಯವನ್ನು ಎಲ್ಲಿ ಹೊರಗೆ ಬರಬೇಕು ಅನ್ನೋದು ಒಂದು ಅತ್ಯಂತ ಕಠಿಣವಾದ ಜಾಗದಲ್ಲೇ ಸತ್ಯ ಇದ್ರೆ ಅಲ್ಲೇ ಗೊತ್ತಾಗಲಿ. ಅಲ್ಲಿನ ನ್ಯಾಯಾಧೀಶರ ಮುಂದೆ ಅವನೋಗಿ ಹೇಳಿಕೆ ಕೊಡಲಿಕ್ಕೆ ಅಂತ ಹೋದ. ಆವಾಗ ವಕೀಲರು ಕೇಳಿದ್ದಾರೆ, ಈತ ಮನವಿ ಮಾಡ್ಕೊಂಡಿದ್ದ, ಆತ ಅಶಿಕ್ಷಿತ, ಆತನಿಗೆ ಏನೂ ಗೊತ್ತಾಗೋದಿಲ್ಲ, ಆತನಿಗೆ ಭಾಳ ಅನ್ಕ ಡಿಸ್ಕಂಫರ್ಟ್ ಆಗುತ್ತೆ, ಹೇಳಿಕೆ ಕೊಡೋ ಸಮಯದಲ್ಲಿ ನ್ಯಾ ವಕೀಲರು ಇರಬೇಕು ಅಂತ.
ನ್ಯಾಯಾಧೀಶರು ಹೇಳಿದ್ರು ಯಾವ ಕಾರಣಕ್ಕೂ ಕೊಡೋದಿಲ್ಲ ಅಂತ. ನ್ಯಾಯ ವಕೀಲರ ಅವಶ್ಯಕತೆ ವಕೀಲರ ಅವಶ್ಯಕತೆ ಇಲ್ಲ, ನಾನೇ ನೇರವಾಗಿ ಮಾತನಾಡ್ತೀನಿ ಅಂತ ಹೇಳಿ ಅಲ್ಲಿನ ಮ್ಯಾಜಿಸ್ಟ್ರೇಟ್ರವರು ಅವನ ಹತ್ರ ಒಂದೂವರೆ ಗಂಟೆ ಆತನ ಹೇಳಿಕೆಯನ್ನು ಪಡ್ಕೊಂಡಿದ್ದಾರೆ.
ಪಡ್ಕೊಂಡಿದ್ದಾರೆ. ಎಸ್,
ಆ ಹೇಳಿಕೆಯನ್ನು ಪಡ್ಕೊಂಡ್ಮೇಲೆ ನಾವು ಗಮನಿಸ್ತಿರೋದೇನೆಂದರೆ ಪೊಲೀಸ್ನವರು ವಿಪರೀತ ಗಾಬರಿ ಆಗೋಗಿದ್ದಾರೆ.
ಅಲ್ಲ, ನೀವು ಪೊಲೀಸರ ಘೋರ ನಿರ್ಲಕ್ಷ್ಯದ ಉದಾಹರಣೆಗಳನ್ನು ಕೊಡ್ತಾ ಇದ್ದೀರಿ.
ಎಷ್ಟರ ಮಟ್ಟಿಗೆ ಅಂದರೆ
ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕೋದಕ್ಕೆ ಅವಕಾಶ ಇಲ್ವಾ ಈ ಕೇಸ್ನಲ್ಲಿ?
ಈ ಕೇಸ್ನಲ್ಲಿ ಏನಾಗುತ್ತೆ, ಈತ ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೊಟ್ಟು ಪೊಲೀಸ್ನವರಿಂದ ತನಿಖೆಯನ್ನು ಮಾಡಿಸ್ಬೇಕಾಗಿರುವಂಥ ಅನಿವಾರ್ಯತೆ ಇರುತ್ತೆ. ಯಾತಕ್ಕೆ ಅಂದರೆ ಪೊಲೀಸ್ನವರು ಯಾವುದನ್ನು ಮಾಡ್ತಾರೆ ಏನನ್ನು ಮಾಡೋದಿಲ್ಲ ಅಂತ ಕೋರ್ಟ್ ನೋಡಬೇಕಾಗತ್ತೆ. ನಂತರ
ಅಲ್ಲ, ನಾನು ಹೇಳೋದು ಅಂದರೆ ಹೈಕೋರ್ಟಿಗೆ ಹೋಗಿ ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕಿ ಕೋರ್ಟ್ ಮಾನಿಟರ್ಡ್ ಇನ್ವೆಸ್ಟಿಗೇಷನ್ ಒಂದಾಗಲಿ, ಅಲ್ಲಿ ಸ್ಥಳೀಯ ಪೊಲೀಸರು ಯಾರೂ ಬೇಡ ಅಂತ ತಾವೊಂದು
ಕೋರ್ಟ್ ಅಲ್ಲ ಕೋರ್ಟ್ ಮಾನಿಟರ್ಡ್ ಇನ್ವೆಸ್ಟಿಗೇಷನ್ ಹೋಗೋದಕ್ಕೂ ಮುನ್ನ ಇವರ ಒಂದು ಆ್ಯಕ್ಚುಲಿ ಇಷ್ಟೊಂದು ನಿರ್ಲಕ್ಷ್ಯವನ್ನು ಒಂದು ರೆಕಾರ್ಡ್ ಮಾಡ್ಕೋ ಅಲ್ಲ ಈ ನಿರ್ಲಕ್ಷ್ಯವನ್ನು ಅಲ್ಟಿಮೇಟ್ಲಿ ರೆಕಾರ್ಡ್ ಮಾಡ್ಕೋಬೇಕಲ್ಲ, ಸಾರ್ವಜನಿಕರಿಗೂ ಗೊತ್ತಾಗಬೇಕು, ನ್ಯಾಯಾಲಯಕ್ಕೂ ಗೊತ್ತಾಗಬೇಕು.
ಅಲ್ಲ ಎಕ್ಸ್ಪೋಸ್ it in high court ಅಂತ ನಾನು ಹೇಳ್ತೀನಿ. ಹ್ಞೂ
ಆ್ಯಂಡ್ ವಾದ ನಾವು ಭಾಳ ಚೆನ್ನಾಗಿ ಮಾಡ್ತೀವಿ ಕೋರ್ಟ್ನಲ್ಲಿ ಅನ್ನೋ ಕಾರಣಕ್ಕೆ ಮೊದಲನೇ ದಿನವೇ ಹೋಗುವಂಥದ್ದು ಎರಡನೇ ದಿನವೇ ಹೋಗುವಂಥದ್ರಲ್ಲಿ ಅರ್ಥ ಇರೋದಿಲ್ಲ. ಈಗ ಈಗೇನಾಗ್ತಿದೆ ಅಂದರೆ the government is getting exposed, ಪೊಲೀಸ್ನವರು they are getting exposed. ಒಂದೇ ಉದಾಹರಣೆನ ನಿಮ್ಗೆ ಕೊಡ್ಲಿಕ್ಕೆ ಬಯಸ್ತೀನಿ, ಭಾಳ ಸರಳವಾದ ಉದಾಹರಣೆ. ನೀವು ಪೊಲೀಸ್ ಆಫೀಸರ್ ಇದ್ದೀರಿ, ನಿಮ್ಮ ಸ್ಟೇಷನ್ಗೆ ಒಬ್ಬ ವ್ಯಕ್ತಿ ಬರ್ತಾನೆ, ಸ್ವಾಮಿ ನಾನು ಚಿನ್ನದ ಸರವನ್ನು ಕದ್ದಿದ್ದೀನಿ, ನನ್ನ ಜೇಬ್ನಲ್ಲಿ ಇಟ್ಕೊಂಡಿದ್ದೀನಿ ಅಂತ ನಿಮ್ಮ ಮುಂದೆ ಹೇಳ್ತಾನೆ. ನೀವೇನು ಮಾಡ್ತೀರಿ ಅವಾಗ? ಕಾಮನ್ ಸೆನ್ಸ್ ರೂಲನ್ನು ಅಪ್ಲೈ ಮಾಡ್ತೀರಿ. ಈ ಕಾಮನ್ ಸೆನ್ಸ್ ರೂಲನ್ನು ನಮ್ಮ criminal procedure code of eighteen sixty one, ಇವತ್ತು ನಾವು ಬಿ ಎನ್ ಎಸ್ ಎಸ್ ಬಗ್ಗೆ ಮಾತನಾಡ್ತಿದ್ದೀವಿ, ಆದರೆ ಇದರ ಬುನಾದಿ ಬಂದು criminal procedure code of eighteen sixty one. ಆ ಸಮಯದಲ್ಲಿ ಚರ್ಚೆ ಮಾಡಿದ್ದೇನೆಂದರೆ ಕಾಮನ್ ಸೆನ್ಸ್ ರೂಲನ್ನು ನಾವು ಅಳವಡಿಸ್ಕೊಳ್ಳೋಣ ಅಂತ. ಫ್ರಾನ್ಸ್ನಲ್ಲಿ ನಿಮಗೆ ಬೇರೆ ಥರನಾದ ರೂಲ್ ಇದೆ. ಇಲ್ಲೇನಾಗುತ್ತೆ ಅಂದರೆ ನೀವು ಆತನಿಗೆ ಹೇಳ್ತೀರಿ, ಹೌದಾ ಚಿನ್ನದ ಸರ ಇದೆಯಾ, ಓಕೆ ನಾನು ಹಿಂಗೆ ಮಾಡ್ತೀನಿ, ಇಬ್ಬರು ಸಾಕ್ಷಿಗಳನ್ನು ಕರಿತೀನಿ, ಅವರ ಸಮಕ್ಷಮದಲ್ಲಿ ಅವ್ರ ಸಮ್ಮುಖದಲ್ಲಿ ದಯವಿಟ್ಟು ಈ ಹೇಳಿಕೆ ಹೇಳು. ಹೇಳಿಕೆ ಹೇಳಿದ ಮರುಕ್ಷಣ ಜೇಬಿಗೆ ನೀನು ಕೈ ಹಾಕ್ಬಿಟ್ಟು ಹೊರಗೆ ತೆಗಿ, ನೀನು ತೆಗಿಲಿಲ್ಲ ಅಂದರೆ ಸಾಕ್ಷಿಗಳ ಸಮ್ಮುಖದಲ್ಲಿ ನಾನು ತೆಗಿತೀನಿ ಅಂತ. ಈ ಪ್ರಕರಣದಲ್ಲಿ ತನಿಖೆಯ ಮೊದಲನೇ ಹಂತ ಬಂದು ಆತ ಹೇಳಿರುವಂಥದ್ದು, ನಾನು ಎಲ್ಲಿ ಎಲ್ಲಿ ಹೂತು ಹಾಕಿದ್ದೀನಿ ಅಲ್ಲಿ ಕರ್ಕೊಂಡು ಹೋಗಿ ತೋರಿಸ್ತೀನಿ ಅಂತ ಹೇಳಿದ್ದಾನೆ. ಪೊಲೀಸ್ನವರು ಹದಿನೈದು ದಿನ ಆದರೂ ಅದ್ರ ಬಗ್ಗೆ ಎದುರುಕೊಂಡು ಆ ನನ್ನ ಆ ಜಾಗಕ್ಕೆ ಕರ್ಕೊಂಡು ಹೋಗ್ತಾರೆ.
ಯಾರ ಹೆದರಿಕೆ ಪೊಲೀಸರಿಗೆ? ಯಾರ ಹೆದರಿಕೆ?
I do not know, ಗೊತ್ತಿಲ್ಲ, ಹೆದರಿಕೆ ಇದೆ ಅಂತ ನನಗನ್ಸುತ್ತೆ. ಯಾರೇ
ನನ್ನಿಂದ ಯಾರು ಈ ಹೆಣ ಹೂಳಿಸಿದರು ಅನ್ನೋದನ್ನು ಕೆ ವಿ ಧನಂಜಯ ಅವರ ಹತ್ರ ಹೇಳಿದ್ದೀನಿ ಅಂತ ಆತ ಹೇಳ್ತಾನೆ. ನಿಮ್ಮ ಹತ್ರ ಹೆಸರುಗಳನ್ನು ಹೇಳಿದಾನ?
ಅದ್ರ ಬಗ್ಗೆ I don't want to comment.
No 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 ಅಲ್ಲಲ್ಲ, ಒಂದು ಒಂದು ನಿಮಿಷ ಒಂದು ನಿಮಿಷ ಕೆ ವಿ ಧನಂಜಯ ಅವರು, let us be very fair.
ಒಂದು
Dharmasthala ಅಂದರೆ ಒಂದು ಕುಟುಂಬದ ಹೆಸರು ಬರುತ್ತೆ, ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬದ ಹೆಸರು ಬರುತ್ತೆ ಅಲ್ವಾ?
ಅಲ್ಲ, ಇದು ಅಲ್ಲ ಹೆಸರುಗಳನ್ನು ನಾವು ಇಲ್ಲ ಈ ಪ್ರಕರಣದಲ್ಲಿ ಹಿಂಗೆ ಹೇಳೋಣ, ಹೆಸರುಗಳನ್ನು ಪಕ್ಕಕ್ಕೆ
ಅಲ್ಲ, ಒಂದು ಒಂದು ನಿಮಿಷ ಒಂದು ನಿಮಿಷ ನೋ ನೋ ಅಲ್ಲ, ನಾ ಸರ್ ಸರ್ ನಿಮಗೆ ರಿಸ್ಟ್ರಿಕ್ಷನ್ ಇದೆ. ನಾನು ಪತ್ರಕರ್ತನಾಗಿರೋದರಿಂದ ಪ್ರಶ್ನೆಗಳನ್ನು ಕೇಳೋ ಅಧಿಕಾರ ನನಗಿದೆ. ಆ ಆ ಅಧಿಕಾರವನ್ನು ಬಳಸ್ಕೊಂಡು ಅಲ್ಲಲ್ಲ, ನೋ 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 ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನನ್ನ ನಾನು ಪತ್ರಕರ್ತನಾಗಿರೋದ್ರಿಂದ ಅಧಿಕಾರದ ವ್ಯಾಪ್ತಿಯನ್ನು ಬಳಸಿಕೊಂಡು ನಾನು ಕೇಳ್ತಾ ಇದ್ದೀನಿ.
ಹೆಸರುಗಳನ್ನು ಪಕ್ಕಕ್ಕೆ ಇಡ್ಬೋದು, ಅದು ಪ್ರಸ್ತುತ ಆಗೋದಿಲ್ಲ ಇವಾಗ.
ಧರ್ಮಸ್ಥಳ ಅಂದ ತಕ್ಷಣ ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬದ ಹೆಸರು ಬರುತ್ತೆ, ಅವರ ದೌರ್ಜನ್ಯ ಅದು ಇದು ಮಾತಾಡ್ತಾರೆ. ಈಗ ಇಡೀ ಪ್ರಕರಣದಲ್ಲಿ ಏನಾಗ್ತಿದೆ ಅಂದರೆ ಅವರಿಂದ ಮಾಡಿಸಿರೋದು ಅವರಿಂದ ಮಾಡಿಸಿರೋದು ಅನ್ನುವ ರೀತಿಯಲ್ಲಿ ಇದು ಬಿಂಬಿತವಾಗ್ತಾ ಇದೆ.
ಹೆಸರುಗಳ
ಡು
ಹೊರಗೆ ಈ ಈ ಸರ್ಕಲ್ನಲ್ಲ, ಅಂದರೆ ದೂರುದಾರ ಅಲ್ಲ, ಅಲ್ಲ, ಸಾರ್ವಜನಿಕ ವಲಯ ಬೇರೆ, ಬಟ್ ದೂರುದಾರನ ಹೇಳಿಕೆ ಮ್ಯಾಜಿಸ್ಟ್ರೇಟ್ ಅವರ ಮುಂದೆ ಕೊಟ್ಟಿರುವಂಥ ಹೇಳಿಕೆ ಅಲ್ಲಿ ಏನಿದೆ ಅಂತ ವಕೀಲರಿಗೂ ಕೂಡ ಹೇಳಿಲ್ಲ.
ಸಾರ್ವಜನಿಕ ವಲಯದಲ್ಲಿ ಸರ್. ಹಾಂ, ಅಲ್ಲ, ನಿಮ್ಮ ಹತ್ರ ಹೇಳಿದಾರೆ, ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ ಅಂತಾನೆ ಆತ. ಕೆ ವಿ ಧನಂಜಯ ಅವ್ರ ಹತ್ರ ನಾನು ಹೇಳಿದ್ದೀನಿ.
ಅದ್ರ ಬಗ್ಗೆ ಇದು ಆ ವಿಚಾರದ ಬಗ್ಗೆ ನಾನು ಆ್ಯಕ್ಚುಲಿ ಕಮೆಂಟ್ ಮಾಡದೇ ಇದ್ರೆ.
ಹ್ಞೂ, ಓಕೆ ಓಕೆ ಓಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.